ಮುಖ್ಯಮಂತ್ರಿಗಳೇ, ರೈತ ವಿರೋಧಿ ಮದ್ದೂರು ಶಾಸಕರ ಮೇಲೆ ಕ್ರಮ ಯಾವಾಗ? ಎಂಜಲು ಕಾಸಿನ ರೈತರು ಅಂತ ಹೇಳ್ದ ಮದ್ದೂರು ಕಾಂಗ್ರೆಸ್ ಶಾಸಕ ಉದಯ್, ರೈತರಿಗೆ ಮಾಡಕ್ಕೇನು ಕೆಲಸ ಇಲ್ಲ ಅಂತ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಾಬು ಹೇಳಿದ್ರು. ಈಗ ಶಾಸಕ ರಮೇಶ್ ಬಾಬು ನಂತರ ರೈತರ ವಿರುದ್ಧ ನಾಲಿಗೆಯನ್ನ ಶಾಸಕ ಉದಯ್ ಹರಿಬಿಟ್ಟಿದ್ದಾರೆ. ಮದ್ದೂರು ನಗರಸಭೆ ಮೇಲ್ದರ್ಜೆಗೆ ಏರಿಕೆ ವಿರೋಧಿಸಿ ರೈತರಿಂದ ಒಂದು ಪ್ರತಿಭಟನೆ ನಡೀತಾ ಇತ್ತು. ಗ್ರಾಮ ಪಂಚಾಯಿತಿಗಳ ಮುಂದೆ ಪ್ರತಿಭಟನೆ ನಡೆಸ್ತಿರೋ ರೈತರು ಹಾಗೂ ಸಂಘಟನೆಗಳು, ರೈತ ಸಂಘಟನೆಗಳು, ರೈತ ಹೋರಾಟಗಾರರನ್ನ ರೋಲ್ ಕಾಲ್ ಗಿರಾಕಿಗಳು ಅಂತ ಶಾಸಕ ಉದಯ್ ಹೇಳಿದ್ದಾರೆ. ಎಂಜಲು ಕಾಸಿಗಾಗಿ ರೈತರ ಸಂಘಟನೆಗಳು ಹೋರಾಟ ನಡೆಸ್ತಿವೆ ಅಂತ ಕೈ ಶಾಸಕ ಉದಯ್ ಹೇಳಿದ್ದಾರೆ. ಮಂಡ್ಯದ ಮದ್ದೂರಿನ ಹೆಮ್ಮನಹಳ್ಳಿ ಗ್ರಾಮದಲ್ಲಿ ಕೈ ಶಾಸಕ ಉದಯ್ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಎಂಜಲು ಕಾಸು ರೋಲ್ ಕಾಲ್ಗೆಂದೇ ಕೆಲ ರೈತರು ಸಂಘಟನೆ ಕಟ್ಕೊಂಡಿದ್ದಾರೆ ಅಂತ ಶಾಸಕ ಉದಯ್ ಹೇಳಿದ್ದಾರೆ. ಕಾಂಗ್ರೆಸ್ ಶಾಸಕ ಉದಯ್ ಹೇಳಿಕೆಯನ್ನ ಖಂಡಿಸಿ ಮಂಡ್ಯದ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅವಿವೇಕಿತನದ ಹೇಳಿಕೆಯನ್ನ ಈ ಸಭೆ ಖಂಡಿಸ್ತೀವಿ.
ಅಭಿವೃದ್ಧಿಗೆ ವಿರೋಧ ಮಾಡೋರ್ಗೆ ಏನು ಹೇಳೋಕ್ಕಾಯ್ತದೆ? ಸಹಿಸಲಾರದಿರೋರು ಇಂಥವೆಲ್ಲ ಮಾಡ್ತಾರೆ. ಅಲ್ಲಿ ಇಲ್ಲಿ ಚೂ ಬಿಟ್ಟು ಬೇರೆಯವ್ರನ್ನ ರೋಲ್ ಕಾಲ್ ಗಿರಾಕಿಗಳು ಇರ್ತಾರೆ ಕೆಲವರು. ಯಾವುದೋ ಸಂಘ ಸಂಸ್ಥೆ ಅವು ಹೆಸರು ಹೇಳ್ಕೊಂಡು ಹಿಂದ್ಲು ಕಾಸಿಗೆ ನಿಂತವೆ. ಎಲ್ಲ ನಾವೆಲ್ಲ ಭಾಳ ನಿಮಗೂ ಎಲ್ಲ ಗೊತ್ತಿರ್ತವೆ. ಇಂಥವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು, ಯಾರೋ ಪ್ರಸಾದ ಕೊಟ್ಟಿರ್ತಾರೆ, ಅದನ್ನು ತಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ. ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರ ಸಾರ್ವಜನಿಕರು? ಸಾರ್ವಜನಿಕರು ಹೇಳಿದ್ರೆ ಹೇಳಿ, ಯಾರೋ ಕೆಲ್ಸಕ್ಕೆ ಬಾರ್ದವ್ರು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಮಾಡೋಕ್ಕಾಗ್ತದೆ? ಈಗ ಇವ್ರ ಪಾಪ ಎಮ್ನಹಳ್ಳಿಯವರು ನಮ್ಮನ್ನು ಸೇರಿಸ್ಕೊಳ್ಳಿ, ಹುಡುಗನಹಳ್ಳಿಯವ್ರು ಸೇರಿಸ್ಕೊಳ್ಳಿ ಅಂತವ್ರೆ, ಆ ಕಡೆ ತೈಲೂರು ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ, ಚನ್ನಸಂದ್ರದವ್ರು ಸೇರಿಸ್ಕೊಳ್ಳಿ ಅಂತವ್ರೆ, ಮರ್ಕಾರದೊಡ್ಡಿ ಮತ್ತು ಉಪ್ಪಿನಕೆರೆ ಇವರೆಲ್ಲ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ. ಸೇರಿಸ್ಕೊಳ್ಳೋಕ್ಕೆ ನಮಗೇನು ತೊಂದರೆ ಇಲ್ಲ, ಸೇರಿಸ್ಕೊತೀವಿ. ನಾವೇನು ಸುತ್ತಮುತ್ತ ನಾಲ್ಕು ಪಂಚಾಯತಿ ವ್ಯಾಪ್ತಿಲಿ ಆಯ್ಕೆ ಮಾಡಿದ್ದು ಅಂತ ಅಂತ ಹೋಗಿ ಅಭಿವೃದ್ಧಿ ಮಾಡ್ಕೊಂಡು ಹೋಗುವ ಅಂತ ನೋಡೋಣ ಏನು ಬರ್ತದೆ ಅದ್ರ ಮೇಲೆ ನಿರ್ಧಾರ.
ಈಗ ಹಂಗಾರೆ ಪ್ರತಿಭಟನೆ ಮಾಡ್ತಾರೆ ರೋಲ್ ಕಾಲ್ ಗಿರಾಕಿಗಳಾಗಾರೆ?
ಹಾಂ, ಬಹುಶಃ ಅಂಥವ್ರೇ ಮಾಡೋದು. ಅಭಿವೃದ್ಧಿನ ವಿರೋಧ ಮಾಡ್ತಾರೆ ಅನ್ನೋರು ಅವ್ರನ್ನ ನೀವು ಯಾವ ಭಾಷೆಲಿ ಅವ್ರನ್ನ ಕರಿಬೋದು ಅಂತ ಹೇಳಿ. ಬೇರೆ ಏನಕ್ಕಾರ ವಿರೋಧ ಮಾಡಲಿ, ಅಭಿವೃದ್ಧಿ ವಿಚಾರಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವ್ರಿಗಿದೇನು ಯಾವನಿಗೋ ಸಂಕಟ, ನನಗೆ ಹೆಸರು ಬರಬಾರ್ದು ಅಂತ.
ಒಂದು ಕಾರಣ ಹೇಳ್ಬೋದು, ಹೇಳೋ ಹೇಳ್ಕೋಬೋದು, ತಿಳಿದೆ ಮಾತಾಡ್ಬಿಟ್ರೆ ನಮ್ಮ ಜನ ರೈತರು ಏನೋ. ಶಾಸಕರು ತಪ್ಪು ಮಾತಾಡಂಗಿಲ್ಲ, ಅವ್ರ ಬಾಯಲ್ಲಿ ಬರೋದೆಲ್ಲ ಶಾಸನವೇ, ಶಾಸನಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅವ್ರು ಮಾತಾಡಿರೋದು ಎರಡೂ ಮಾತನ್ನ ಇಡೀ ಗ್ರಾಮ ಒಕ್ಕೊರಲಿನಿಂದ ಖಂಡಿಸ್ತೀವಿ, ವಿರೋಧಿಸ್ತೀವಿ, ಕ್ಷಮೆ ಕೇಳೋದಕ್ಕೆ ನಾವು ಒತ್ತಾಯ ಮಾಡ್ತೀವಿ. ವಾಪಸ್ ತಗೋಬೇಕಾ ಮಾತನ್ನ ಅವರು? ಇವತ್ತು ಗ್ರಾಮ ಸಭೆ, ಸಾಮಾನ್ಯ ಸಭೆ ನಡೀತಾ ಇದೆ. ಅಧ್ಯಕ್ಷರೇ, ನೀವು ಈ ಸಾಮಾನ್ಯ ಸಭೆಯಲ್ಲಿ ಎಲ್ಲರ ಒಂದು ಒತ್ತಾಯದ ಮೇಲೆ ನಿರ್ಣಯ ತಗೊಳ್ಳೇಬೇಕು. ನೀವು ನಮ್ಮ ಒತ್ತಾಯದ ಮೇಲೆ ಅಂತಾನೆ ತಿಳ್ಕೊಳ್ಳಿ, ನಿಮ್ ಕೈ ಹಿಡಿದು ನಾವು ಬರ್ಸಕ್ಕಾಗಲ್ಲ.
ಈ ರೀತಿ ಲೆವೆಲ್ ಮಾತಾಡೋದು ಅವ್ನು ಬೆಳೆದ್ ಪುನಃ ಅವ್ನು ಬ್ರೋಕರ್ ಅವರು ಇಲ್ಲಿ ಯಾರು ಬ್ರೋಕರ್ ಕೆಲಸ ಮಾಡ್ತಾ ಇದ್ರು ಅವರನ್ನ ಅವನು ಸಾಬೀತುಪಡಿಸಿ ಬಿಲ್ಲನ್ನು ಸಮೇತ ಕೇಳ್ ಕೇಳಬೇಕು.
ಶಾಸಕರಾದ ಉದಯ್ರವರು ನಮ್ಮ ಗ್ರಾಮ.